Forty five paid premiere ಶೋಗೆ ಎಲ್ಲ ಕಡೆ ಅದ್ಭುತವಾದ ರೆಸ್ಪಾನ್ಸ್ ಸಿಗ್ತಿರೋವಂಥದ್ದು. ನಾನೀಗ ನವರಂಗ್ ಥಿಯೇಟರ್ ಅಲ್ಲಿ ಇದ್ದೀನಿ. ಸೊ ನವರಂಗ್ ಥಿಯೇಟರ್ ಅಲ್ಲಿ ಪೇಯ್ಡ್ Premiere Show ನೋಡೋದಕ್ಕೆ Upendra, ಪ್ರಿಯಾಂಕಾ Upendra ಅವ್ರು ಬಂದಿರುವಂಥದ್ದು. ಸೊ ಅವ್ರನ್ನ ಮಾತನಾಡಿಸ್ತೀನಿ, ಏನ್ ಹೇಳ್ತಾರೆ ಅಂತ. ಪ್ರಿಯಾಂಕಾ ಮೇಡಮ್, ಇವತ್ತು ನೀವು ಕಾಮಾಖ್ಯ ಥಿಯೇಟರ್ಗೆ ವಿಸಿಟ್ ಹಾಕಿದ್ರಿ, ಜೊತೆಗೆ ನವರಂಗ್ ಥಿಯೇಟರ್ಗೆ ವಿಸಿಟ್ ಹಾಕಿದ್ರಿ. ಹೇಗೆ ಅನ್ನಿಸ್ತು ಈ ಒಂದು ಗ್ರ್ಯಾಂಡ್ welcome forty ಫೈವ್ಗೆ? ಸೊ ಎಲ್ಲ ಕಡೆ ನೀವು ರೌಂಡ್ಸ್ ಆಗ್ತಾ ಇದ್ದೀರಾ, ಏನ್ ಹೇಳ್ತೀರಿ ಈ ಒಂದು ಕ್ರೇಜ್ ಬಗ್ಗೆ?
ಆ, ತುಂಬ ಖುಷಿ ಆಗ್ತಿದೆ. ಈ ಮೂವಿದು ನಾನು ಏನೂ ಅಂಶಗಳು ನೋಡಿರ್ಲಿಲ್ಲ. ಸೊ ನಾನು ಫುಲ್ ಲೈಕ್ ಪ್ರೇಕ್ಷಕರ ಥರನೇ ನೋಡಿದ್ದೀನಿ. ತುಂಬಾ ಖುಷಿ ಆಯಿತು. ಒಂದು ಥಿಯೇಟರಿಂದ ಒಂಚೂರು ಇನ್ನೊಂದು ಕಡೆ ಬರಬೇಕಾಯ್ತು. ಸೊ ಸ್ವಲ್ಪ ಪೋರ್ಷನ್ಸ್ ಮಿಸ್ ಆಗಿದೆ. ಖಂಡಿತ ಇನ್ನೊಂದು ಸತಿ ನೋಡ್ತೀನಿ. ತುಂಬ ಖುಷಿ ಆಯಿತು. ಎಸ್ಪೆಷಲಿ ಶಿವಣ್ಣ ಅವ್ರು ತುಂಬ ಇಷ್ಟ ಆಗಿತ್ತು ನನಗೆ. And of course Raj B Shetty ಅವರು ಆ್ಯಂಡ್ Upendra ಅವರು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಸ್ಟೋರಿ ತುಂಬ ಚೆನ್ನಾಗಿದೆ, ಒಂಥರ ವಿಭಿನ್ನತೆ ಇದೆ, ಮೆಸೇಜ್ ಇದೆ. ಆ್ಯಂಡ್ ನಾನು Upendra ಅವ್ರ ಹೆಂಡತಿಯಾಗಿ ಹೇಳ್ತಾ ಇಲ್ಲ, ಬಟ್ ಆಸ್ ಅನ್ ಆಡಿಯನ್ಸ್ ನನಗೆ ತುಂಬ ಇಷ್ಟ ಆಯಿತು. And I think correct timing, ಈ ರಜಾ ಟೈಮಲ್ಲಿ ಬಂದಿದೆ ಇವತ್ತು ಕ್ರಿಸ್ಮಸ್ ಈವ್. ಸೊ ಎಲ್ರಿಗೆ Merry Christmas and I am really happy, exhilarated.
Ma'am, Uppi ಸರ್ನ ಏನೇನೋ ಅವತಾರಗಳಲ್ಲಿ ನೀವು ನೋಡ್ಬಿಟ್ಟಿದ್ದೀರಾ, ನೀವು ನೋಡದೇ ಇರೋ ಅವತಾರ ಇಲ್ಲ. ಸೊ ಈ ಅವತಾರ ಹೆಂಗ್ ಅನ್ನಿಸ್ತು
ಆ ಡಾಗಿಗೆ ಪ್ರೀತಿಸ್ತಾರಲ್ಲ, ಅದು ತುಂಬ ಖುಷಿ ಆಯಿತು ಆ್ಯಕ್ಚುಲಿ, because ನಾನು ಕೂಡ ಪೆಟ್ ಲವರು. ಸೊ ಅದು ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಅವ್ರದ್ದು ಈ ಥರ ಗೆಟಪ್ ತುಂಬ ದಿವಸದ ನಂತರ ಒಂದು ರಫ್ ಆ್ಯಂಡ್ ಟಫ್ ಗೆಟಪ್ ಬಂದಿದೆ. ಸೊ I think ಅವ್ರದ್ದು ಅಭಿಮಾನಿಗಳು ತುಂಬ ಇಷ್ಟ ಇಷ್ಟಪಡ್ತಿದ್ದಾರೆ. ಸೊ ನನಗೆ ಖುಷಿ ಆಯಿತು. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ Arjun Janya ಅವ್ರದ್ದು ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ಮೂವಿ ಬಗ್ಗೆ ಆ್ಯಕ್ಚುಲಿ Upendra ಅವ್ರಿಗೆ ತುಂಬ ಕಾನ್ಫಿಡೆನ್ಸ್ ಇತ್ತು. ಈ ಮೂವಿ ಸೈನ್ ಮಾಡಿದಾಗನೇ ಹೇಳಿದರು, ಫಸ್ಟೇ ಫುಲ್ ಮೂವಿ ಹಾಂ ಮಾತಾಡ್ತೀನಿ, ಫಸ್ಟ್ ತೋರಿಸ್ಬಿಟ್ಟಿದ್ರು ಆಲ್ರೆಡಿ ಮೂವಿನ. ಸೊ ತುಂಬ ಪ್ರೊಫೆಷನಲ್ ಆಗಿ ಕೆಲಸ ಮಾಡಿದ್ದಾರೆ, ತುಂಬ ನೀಟಾಗಿ ಮಾಡಿದ್ದಾರೆ ಅಂತ ತುಂಬ ಖುಷಿ ಪಟ್ಟರು.
ಮೇಡಮ್? ಇನ್ನೊಂದು ಸೀನ್ ನೀವು ಅಬ್ಸರ್ವ್ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ಅಂದ್ರೆ ನೀವು ಹೇಳಿದ್ರಿ ಸ್ವಲ್ಪ ಸ್ವಲ್ಪ ನೋಡಿದೀನಿ ಅಂತ. ಒಂದೇ ಕಣ್ಣಲ್ಲಿ ನೀರ್ ಹಾಕ್ತಾರೆ ರೋಸಿನ ನೆನಪಿಸ್ಕೊಂಡು ಶಿವಣ್ಣ, ಸಾರಿ Upendra. ಸೊ ಅದು ನಿಜವಾಗ್ಲೂ ಅದು ಇಂಪಾಸಿಬಲ್ ಆ ತರ ಆಕ್ಟಿಂಗ್ ಮಾಡೋದಕ್ಕೆ.
ನಾನು ತುಂಬ ಅನಿಮಲ್ ಲವರ್ ಆ್ಯಕ್ಚುಲಿ. ನಮ್ಮ ಮನೆಯಲ್ಲಿ ತುಂಬ ಪೆಟ್ಸ್ ಇದೆ, ನಿಮ್ಮೆಲ್ರಿಗೂ ಗೊತ್ತಿದೆ. ಸೊ ಖಂಡಿತ ಅದು ತುಂಬ ಖುಷಿ ಆಯಿತು, ಆ ಒಂದು ಬಿಟ್ಸ್ ತುಂಬ ಖುಷಿ ಆಯಿತು. ಓವರ್ ಆಲ್ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಆ್ಯಂಡ್ I think ಎಲ್ಲರೂ ಖಂಡಿತ ಈ ಮೂವಿನ ಬಂದು ಥಿಯೇಟ್ರಲ್ಲಿ ಎಸ್ಪೆಷಲಿ ನೋಡಬೇಕು. ಆ್ಯಂಡ್ ನವರಂಗ್ ಥಿಯೇಟರ್ ಬಗ್ಗೆ ಹೇಳಬೇಕು ಅಂದರೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ತುಂಬ ದಿವಸದ ನಂತರ ಒಳಗೆ ಬಂದಿದ್ದೀವಿ, ತುಂಬಾ ಚೆನ್ನಾಗಿದೆ.
ಮೇಡಮ್, ಈ ಸರಿ ಕ್ರಿಸ್ಮಸ್ ಡೇ ಇಲ್ಲ ನಮ್ಗೆಲ್ಲ, ಫಾರ್ಟಿ ಫೈವ್ ಡೇ ಅಷ್ಟೇ. ದೊಡ್ಡ ಫೆಸ್ಟಿವಲ್ ಅಂತಾನೆ ಹೇಳ್ಬೋದು ಇದನ್ನ. ಏನ್ ಹೇಳ್ತೀರಿ?
Yeah, thank you so much. ಇವತ್ತು ಎಲ್ಲರೂ ಬಂದಿದ್ದೀರಾ. ಹರ್ಷ ಇಡೀ ಟೀಮ್ ಆರ್ಗನೈಸ್ ಮಾಡಿದ್ದಾರೆ ಶೋನ. ಆ್ಯಂಡ್ ಅಲ್ಲಿ ಕೂಡ ಅಲ್ಲಿ ಕೂಡ ವಿನಿ ಆ್ಯಂಡ್ their team ಎಲ್ಲರೂ ಆರ್ಗನೈಸ್ ಮಾಡಿದ್ದಾರೆ. ಅವ್ರದ್ದೇ ಸಪೋರ್ಟ್, ಅವ್ರ ಪ್ರೀತಿ ತುಂಬ ಮುಖ್ಯ. Upendra ಅವರು ಯಾವಾಗ ಹೇಳ್ತಾರೆ, ಅಭಿಮಾನಿಗಳು ನಮ್ಮ ಮೂವೀಸ್ ಇಷ್ಟಪಡಬೇಕು. ಯಾವಾಗ ಈ ಸತಿ ನಮ್ಮ ಆ್ಯನಿವರ್ಸರಿ ದಿವಸನೂ ಹೇಳಿದರು, ನಿಮ್ಗೆ ಯಾವ ಥರ ಮೂವಿ ಬೇಕು ನಾನು ಆ ಥರ ಡಿರೆಕ್ಟ್ ಮಾಡ್ತೀನಿ ಅಂತ. ಸೊ ತುಂಬ ಖುಷಿ ಆಗ್ತಿದೆ ದಟ್ ಈ ಮೂವಿನ ಅವರು ಇಷ್ಟಪಡ್ತಿದ್ದಾರೆ ಅಂತ. Thank you, thank you, thank you.
So ನೋಡಿದ್ರಲ್ಲ, ಇದಿಷ್ಟು ಪ್ರಿಯಾಂಕಾ Upendra ಅವರ ಮಾತು. ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಅನ್ನೋ ಒಂದು ಮಾತನ್ನ ಅವರು ಹೇಳ್ತಿರೋವಂಥದ್ದು.